ಹಲೋ ಫ್ರೆಂಡ್ಸ್, ನಾನು ಇವತ್ತು ವೀಳ್ಯದೆಲೆಗಳಿಂದ ರುಚಿಯಾದ, ಆರೋಗ್ಯಕರವಾದ, ಜೀರ್ಣಶಕ್ತಿಗೆ ತುಂಬ ಒಳ್ಳೆಯದಾಗಿರುವಂಥ ವೀಳ್ಯದೆಲೆ ಮಿಲ್ಕ್ ಶೇಕನ್ನು ಮಾಡ್ತಾಯಿದ್ದೀನಿ. ಪಾನ್ ಮಿಲ್ಕ್ ಶೇಕ್ ಅಂತೇಳಿ. ನಮ್ಮ ಮನೆಯಲ್ಲಿ ತುಂಬ ವೀಳ್ಯದೆಲೆ ಬಿಡುತ್ತೆ, ಹಾಗಾಗಿ ಇವತ್ತು ನಾನು ಅದನ್ನು ಮಾಡಿ ತೋರಿಸ್ತಾ ಇದ್ದೀನಿ. ಕೆಲವರಿಗೆ ತಾಂಬೂಲ ಜಗಿಯೋದ್ರಿಂದ ಹಲ್ಲುಗಳು ಕಲರ್ ಹಾಳಾಗುತ್ತೆ ಅಂತನೋ, ಕೆಲವರಿಗೆ ತಲೆ ಸುತ್ತದಂಗೆ ಆಗುತ್ತೆ ಅಂತನೋ ಬಳಸೋದಿಲ್ಲ. ಅಂಥವರು ಖಂಡಿತ ಈ ಮಿಲ್ಕ್ ಶೇಕನ್ನು ಒಂದು ಸತಿ ಮಾಡಿ ಟೇಸ್ಟ್ ನೋಡಿ ಮತ್ತೆ ಮತ್ತೆ ಮಾಡಿ ಕುಡಿತೀರಾ. ಇದಕ್ಕೆ ನಾನು ಒಂದು ಹತ್ತು ಹನ್ನೆರಡು ವೀಳ್ಯದೆಲೆಗಳನ್ನ ಚೆನ್ನಾಗಿ ತೊಳೆದು ಒರೆಸಿ ಸಣ್ಣಗೆ ಹೆಚ್ಚಿಟ್ಕೊಂಡಿದ್ದೀನಿ. ಒಂದು ಮಿಕ್ಸಿ ಜಾರ್ಗೆ ಎಲೆ ಚೂರುಗಳು, ಸೋಂಪು ಒಂದು ದೊಡ್ಡ ಚಮಚ, ಒಣ ಕೊಬ್ಬರಿ ತುರಿ ಅಥವಾ ಡೆಸಿಕೇಟೆಡ್ ಕೋಕೋನಟ್ ಪೌಡರು ಒಂದು ಟೇಬಲ್ ಸ್ಪೂನು, ಏಲಕ್ಕಿ ಒಂದು ಮೂರು ನಾಲ್ಕು, ಕಲ್ಲು ಸಕ್ಕರೆ ಪುಡಿ ಒಂದು ದೊಡ್ಡ ಚಮಚ, ಹಂಡ್ರೆಡ್ ಎಮ್ ಎಲ್ ಹಾಲು, ಗುಲ್ಕನ್ ಎರಡು ಟೇಬಲ್ ಸ್ಪೂನು. ಅಂದರೆ ಇದು ನಮ್ಮ ಮನೆಯಲ್ಲೇ ಮಾಡಿರೋದು. ನಮ್ಮ ಮನೇಲಿ ತುಂಬ ಪನ್ನೀರ್ ರೋಸ್ ಪೆಟಲ್ಸ್ ಸಿಗೋದ್ರಿಂದ ನಾನು ಅದನ್ನು ಮಾಡ್ತೀನಿ. ಅದು ಇನ್ನೊಂದು ಸತಿ ನಿಮಗೆ ಆ ವಿಡಿಯೋನ ಶೇರ್ ಮಾಡ್ತೀನಿ.
ಇದಕ್ಕೆ ಗುಲ್ಕನ್ ಮತ್ತು ಕಲ್ಸಕ್ಕರೆ ಹಾಕಿರೋದ್ರಿಂದ ಇಲ್ಲಿ ಸಕ್ಕರೆ ಆಪ್ಷನಲ್ಲು, ಬೇಕಿದ್ರೆ ಹಾಕ್ಕೊಳ್ಬೋದು, ಇಲ್ಲಾಂದರೆ ಹಾಗೇನೂ ಮಾಡ್ಬೋದು.
ಇದಿಷ್ಟು ಫಸ್ಟು ನಾನು ಸಣ್ಣ ಮಿಕ್ಸಿ ಜಾರ್ನಲ್ಲಿ ನೈಸ್ ಮಾಡಿಕೊಂಡು ಆಮೇಲೆ ದೊಡ್ಡ ಜಾರ್ಗೆ ಶಿಫ್ಟ್ ಮಾಡಿಕೊಂಡು ರುಬ್ಬಿದ್ದೀನಿ. ಈ ಥರ ರುಬ್ಕೊಂಡ ಮೇಲೆ ನಿಮಗೆ ಬೇಕಂದರೆ ಸೋಸ್ಕೊಂಡು ಕೂಡ ನೀವು ಉಪಯೋಗಿಸ್ಬೋದು. ಇದಕ್ಕೆ ಮತ್ತಷ್ಟು ಹಾಲು ಹಾಕಿ ಮತ್ತೊಂದು ರೌಂಡ್ ಮಿಕ್ಸಿಗೆ ಮಾಡಿ ಆಮೇಲೆ ಗ್ಲಾಸ್ ಜಾರ್ಗೆ ಬಗ್ಸಿ ಒಂದು ಅರ್ಧ ಗಂಟೆ ಫ್ರಿಜ್ಜಲ್ಲಿ ಇಟ್ಟರೆ ತುಂಬ ಚೆನ್ನಾಗಿರೋ ಮಿಲ್ಕ್ ಶೇಕ್ ರೆಡಿಯಾಗುತ್ತೆ. ಇದು ಕೆಲವು ದೊಡ್ಡ ದೊಡ್ಡ ಹೋಟ್ಲೆಲ್ಲ ಕೊಡ್ತಾರೆ. ಇಲ್ಲಿ ಮನೆಯಲ್ಲೇ ಎಷ್ಟು ಬೇಕಷ್ಟು ಮಾಡ್ಕೊಂಡು ನಾವು ಉಪಯೋಗಿಸ್ಬೋದು. ನೋಡಿದ್ರಲ್ಲ ಫ್ರೆಂಡ್ಸ್, ನಿಮಗೂ ಈ ರೆಸಿಪಿ ಇಷ್ಟ ಆಗಿದರೆ ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you.